ಜಾತಿ ಜನಗಣತಿ ಬಗ್ಗೆ ಪ್ರತಿಪಾದಿಸ್ತಾ ಇರುವ ರಾಹುಲ್ ಅವರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆಯಾ ಕರ್ನಾಟಕ congress ಸರ್ಕಾರ? bjp ಸಂಸದ ಎತ್ತಿರುವ ಪ್ರಶ್ನೆಗೆ ಉತ್ತರಿಸಲಾರದ ಪರಿಸ್ಥಿತಿ ರಾಹುಲ್ ಗಾಂಧಿಗೆ ಉಂಟಾಗಿದೆಯಾ? ಕರ್ನಾಟಕ ಸರ್ಕಾರ ಯಾಕೆ ಜಾತಿ ಗಣತಿ ಬಹಿರಂಗ ಮಾಡ್ತಿಲ್ಲ? ಇದು congress ನ ದ್ವಂದ್ವ ಅಲ್ವಾ? ಪಕ್ಷದ ಪ್ರಬಲ ಸಮುದಾಯಗಳ ಮುಖಂಡರ ಒತ್ತಡಕ್ಕೆ ಅದು ಮಣಿದಿದೆಯಾ? ಈಗ ಕರ್ನಾಟಕದಲ್ಲಿನ ಜಾತಿ ಜನಗಣತಿ ವರದಿ ಬಹಿರಂಗವಾಗದೇ ಇರುವ ಕುರಿತು congress ನಾಯಕತ್ವ ಮುಜುಗರ ಎದುರಿಸಬೇಕಾಗಿದೆ. ಒಂದು ವೇಳೆ ಕರ್ನಾಟಕದಲ್ಲಿನ ಪ್ರಬಲ ಸಮುದಾಯಗಳನ್ನ ಎದುರು ಹಾಕೊಳ್ಬೇಕಾಗಬಹುದು ಅನ್ನೋ ಭಯದಿಂದ ರಾಜ್ಯದಲ್ಲಿ ಜಾತಿ ಗಣತಿ ವರದಿಯನ್ನ ಬಹಿರಂಗಗೊಳಿಸದೆ ಬದಿಗಿಡಲಾಗಿದೆ ಅಂತಾದ್ರೆ ಅದು ಸ್ಪಷ್ಟವಾಗಿ congress ನ ಇಬ್ಬಗೆಯ ನಿಲುವನ್ನೇ ತೋರಿಸುವ ಅಂಶ ಆಗತ್ತೆ. congress ನಾಯಕರು ಜಾತಿ ಗಣತಿ ಬಗ್ಗೆ ಅಷ್ಟೊಂದು ಬದ್ಧತೆ ಉಳ್ಳವರಾಗಿದ್ರೆ ಕರ್ನಾಟಕದಲ್ಲಿ ನಡೆದಿರುವ ಜಾತಿ ಗಣತಿಯನ್ನ ಬಹಿರಂಗಪಡಿಸಲಿ ಅಂತ bjp ಸಂಸದ Nishikant Dubey ಸವಾಲೆಸೆದಿದ್ದು ಅವರೆತ್ತಿರುವ ಪ್ರಶ್ನೆ ಸರಿಯಾಗೇ ಇದೆ. congress ಮತ್ತು ರಾಹುಲ್ ಗಾಂಧಿಗೆ ಧೈರ್ಯ ಇದ್ರೆ ಕರ್ನಾಟಕದಲ್ಲಿ ಇತರೆ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ಜಾರಿಗೊಳಿಸಲಿ ಅನ್ನೋದು bjp ಯ ಸವಾಲಾಗಿದೆ. Nishikant Dubey ಎತ್ತಿರುವ ಪ್ರಶ್ನೆಗಳು ಹೀಗಿವೆ. ನೀವು ಎರಡ್ ಸಾವಿರದ ಹನ್ನೊಂದರಿಂದ ಯಾಕೆ ಇತರೆ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ಜಾರಿಗೊಳಿಸಲಿಲ್ಲ? ಕಳೆದೆರಡು ವರ್ಷಗಳಿಂದ ನಿಮ್ ಪಕ್ಷ ಅಧಿಕಾರದಲ್ಲಿರುವ ಕರ್ನಾಟಕದಲ್ಲಿ ಯಾಕೆ ಸಾಮಾಜಿಕ ಆರ್ಥಿಕ ಮೀಸಲಾತಿ ಜಾರಿಯಲ್ಲಿ ಇಲ್ಲ? congress ಈ ವಿಚಾರದಲ್ಲಿ ಎದುರಿಸುತ್ತಿರುವ ಸಂದಿಗ್ಧಗಳೇನು ಅನ್ನೋದಕ್ಕೆ Nishikant Dubey ತಮ್ಮದೇ ವಾದ ಮುಂದಿಟ್ಟಿದ್ದಾರೆ. ಇಸ್ಲಾಂ ಹಾಗೂ ಕ್ರಿಶ್ಚಿಯನ್ ಧರ್ಮಗಳು ಜಾತಿಯ ಕುರಿತು ಮಾತಾಡೋದಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮಿಂದ ಜಾತಿ ಮೀಸಲಾತಿ ಜಾರಿಗೊಳಿಸೋಕೆ ಸಾಧ್ಯವಾಗಿಲ್ಲ ಅಂತ ದುಬೆ ಹೇಳಿದ್ದಾರೆ. ಆದ್ರೆ ಹಿಂಬಾಗಿಲಿನಿಂದ ನೀವು ಕ್ರಿಶ್ಚಿಯನ್ ಧರ್ಮದ ಎಂಬತ್ತಾರು ಜಾತಿಗಳು ಹಾಗೂ ಇಸ್ಲಾಂ ಧರ್ಮದ ಐವತ್ತಾರು ಜಾತಿಗಳಿಗೆ ಇತರೆ ಹಿಂದುಳಿದ ವರ್ಗಗಳ ಮೀಸಲಾತಿ ನೀಡೋಕೆ ಬಯಸ್ತಿದ್ದೀರಿ ಅಂತಾನೂ ದುಬೆ ಆರೋಪಿಸಿದ್ದಾರೆ. ನೀವು ಹಿಂದುಳಿದ ವರ್ಗಗಳು ಹಾಗೂ ಬಡವರಿಗೆ ನ್ಯಾಯ ಒದಗಿಸುವ ಸಾಮರ್ಥ್ಯವನ್ನ ಕಳೆದುಕೊಂಡಿದ್ದು ಅದಕ್ಕಾಗಿಯೇ ಜಾತಿ ಗಣತಿ ಕುರಿತು ಮಾತನಾಡ್ತಿದ್ದೀರಿ ಅಂತ ಅವರು congress ಅನ್ನ ಮೊಟಕಿದ್ದಾರೆ. congress ಹಲವಾರು ದಶಕಗಳಿಂದ ಇತರೆ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ವಿರೋಧಿಸ್ತಾ ಬರ್ತಿದೆ ಅಂತಾನು ದುಬೆ ಹೇಳಿದ್ದಾರೆ. Nishikant Dubey ಕೇಳಿರುವ ಕರ್ನಾಟಕದ ಜಾತಿ ಗಣತಿ ವರದಿ ಯಾಕೆ ಬಹಿರಂಗವಾಗಿಲ್ಲ ಅನ್ನೋ ಪ್ರಶ್ನೆ ಸರಿಯಾಗೇ ಇದೆ. ರಾಹುಲ್ ಗಾಂಧಿ ಬಹಳ ಪ್ರಬಲವಾಗಿ ಜಾತಿ ಗಣತಿ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡುವಾಗ ಅವರದ್ದೇ ಪಕ್ಷ ಅಧಿಕಾರದಲ್ಲಿರುವ ರಾಜ್ಯದ ವಿಚಾರವಾಗಿ ಇಂಥದ್ದೊಂದು ಪ್ರಶ್ನೆಯನ್ನ ಎದುರಿಸಬೇಕಾಗಿರೋದು ಕಷ್ಟದ ಮತ್ತು ಮುಜುಗರದ ವಿಚಾರ. ಜಾತಿ ಗಣತಿ ವರದಿ ಬಹಿರಂಗಪಡಿಸಿದ್ರೆ ರಾಜ್ಯ ರಾಜಕೀಯದಲ್ಲೇ ಅಲ್ಲೋಲ ಕಲ್ಲೋಲವೇಳುವ ಸೂಚನೆಗಳು ಈಗಾಗಲೇ ಸಿಕ್ಕಿವೆ ಎನ್ನಲಾಗ್ತಾ ಇದ್ದು, ಆ ಕಾರಣದಿಂದಲೇ ವರದಿ ಜಾರಿಗೊಳಿಸುವ ವಿಚಾರದಿಂದ ಸರ್ಕಾರ ಹಿಂದೆ ಸರಿದಿದೆ. ಸಾಲದೇ ಇದ್ದಿದ್ದಕ್ಕೆ congress ನ ಒಕ್ಕಲಿಗ ಲಿಂಗಾಯತ ನಾಯಕರೇ ವರದಿ ಬಹಿರಂಗಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿ ವರದಿ ಜಾರಿಯಾಗೋದು bjp ಗೇನೋ ಬೇಕಿರೋ ವಿಚಾರವಲ್ಲ, ಆದರೆ ಅದನ್ನ ಜಾರಿಗೊಳಿಸಲಾರದ congress ಸರ್ಕಾರದ ಅಸಹಾಯಕತೆ ಮತ್ತು ಸಂದಿಗ್ಧತೆಯನ್ನ ಬಳಸಿಕೊಂಡು ಕೇಂದ್ರದಲ್ಲಿ ರಾಹುಲ್ ಅವರನ್ನ ನೈತಿಕ ಇಕ್ಕಟ್ಟಿಗೆ ಸಿಲುಕಿಸೋಕೆ bjp ಖಂಡಿತ ಬಯಸುತ್ತೆ. ಸರ್ಕಾರದ ವಿರುದ್ಧ ಸತತವಾಗಿ ದಾಳಿ ಮಾಡ್ತಿರುವ ರಾಹುಲ್ ಅವರನ್ನ ಅವರದ್ದೇ ಅಸ್ತ್ರವನ್ನ ಅವರಿಗೇ ತಿರುಗಿಸುವ ಮೂಲಕ ಕಟ್ ಹಾಕೋಕೆ bjp ಈಗ ಕರ್ನಾಟಕದ ಉದಾಹರಣೆಯನ್ನ ಬಲವಾಗಿಯೇ ಹಿಡಿದುಕೊಂಡು ಹಾಗೆ ಕಾಣಿಸ್ತಾ ಇದೆ. ರಾಹುಲ್ ಪ್ರತಿ ಬಾರಿ bjp ಹಾಗೂ ಮೋದಿ ವಿರುದ್ಧ ಮಾತನಾಡುವಾಗಲೂ ದೇಶಾದ್ಯಂತ ಜಾತಿ ಗಣತಿ ಮಾಡಿಯೇ ತೀರ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅವರದ್ದೇ ಪಕ್ಷದ ಆಡಳಿತವಿರುವ ಕರ್ನಾಟಕದಲ್ಲಿ ಈಗಾಗಲೇ ಮಾಡಿರುವ ಜಾತಿ ಗಣತಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ರೂ ಅದನ್ನ ಬಹಿರಂಗಪಡಿಸ್ತಿಲ್ಲ ಯಾಕೆ ಅನ್ನೋ ಪ್ರಶ್ನೆಗೆ congress ಬಳಿ ಉತ್ತರ ಇಲ್ಲ.
ಕರ್ನಾಟಕದಲ್ಲಿ ಜಾತಿ ಗಣತಿ ವರದಿ ಜಾರಿಗೆ ಇರುವ ಕಷ್ಟವೇ ಈಗ ರಾಹುಲ್ ಅವರ ವಿರುದ್ಧದ ಅಸ್ತ್ರವಾಗ್ತಿರೋದನ್ನ congress ಹೇಗೆ ನಿಭಾಯಿಸಲಿದೆ? ದುಬೆಯಂತವರ ಪ್ರಶ್ನೆಗಳನ್ನ ರಾಹುಲ್ ಉತ್ತರಿಸಲು ಸಾಧ್ಯ ಆಗತ್ತಾ? ಇದರಿಂದ ಅದು ಪಾರಾಗುವ ಬಗೆ ಹೇಗೆ? ಈ ಪ್ರಶ್ನೆಗಳು ಈಗಿವೆ. ನೆಪ ಸಿಕ್ಕರೆ ಬೆಟ್ಟ ಮಾಡುವ, ರಾಹುಲ್ ಅವರೇ ಹೇಳುವಂತೆ ಚಕ್ರವ್ಯೂಹ ನಿರ್ಮಿಸಿಬಿಡುವ bjp ಎದುರು ರಾಹುಲ್ ಸಾಮಾಜಿಕ ಆರ್ಥಿಕ ನ್ಯಾಯದ ಹೋರಾಟವನ್ನ ಸಮರ್ಥನೆ ಮಾಡಿಕೊಳ್ಬೇಕಿರೋದೇ ಒಂದು ದೊಡ್ಡ ಸವಾಲಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.